ಇನ್ನು ನಾಗರಿಕರ ಮೇಲೆ ದಾಳಿಗೆ ಯತ್ನಿಸಿದೆ ಪುಕ್ಕಲ ಪಾಕ್. ಸಾರ್ವಜನಿಕರ ರಕ್ಷಣೆಗೆ ಭಾರತದಿಂದ ಬ್ಲ್ಯಾಕ್ಔಟ್. ಜಮ್ಮು ಕಾಶ್ಮೀರ, ಪಂಜಾಬ್, ರಾಜಸ್ಥಾನ್, ಗುಜರಾತ್ ನಾಲ್ಕು ರಾಜ್ಯಗಳ ಪ್ರಮುಖ ನಗರಗಳಲ್ಲಿ ವಿದ್ಯುತ್ ಕಟ್ ಮಾಡಲಾಗಿದೆ. ಸೊ ಜಮ್ಮು ಕಾಶ್ಮೀರ, ಪಂಜಾಬ್, ರಾಜಸ್ಥಾನ, ಗುಜರಾತ್ ನಾಲ್ಕು ರಾಜ್ಯಗಳ ಪ್ರಮುಖ ನಗರಗಳಲ್ಲಿ ವಿದ್ಯುತ್ ಕಟ್ ಆಗಿದೆ. ಸೊ ಪಾಕಿಸ್ತಾನದ ಗುರಿಯನ್ನು ತಪ್ಪಿಸೋದಕ್ಕೆ ಬ್ಲ್ಯಾಕ್ಔಟ್ ಮಾಡಲಾಯಿತು. ಕತ್ತಲಲ್ಲಿ ಗುರಿ ತಪ್ಪಿ ಕಂಗಾಲಾದಂಥ ಪಾಕ್ ಕ್ಷಿಪಣಿ, ಡ್ರೋನ್. ಸೊ ಇದು ಸದ್ಯಕ್ಕೆ ಬ್ಲ್ಯಾಕ್ಔಟ್ ಮಾಡಲಾಗಿದೆ. ಪಾಕಿಸ್ತಾನದ ಈ ಫೈಟರ್ ಜೆಟ್ ಅವರಿಗೆ ಬೆಳಕಿದ್ದಾಗಲೇ ಅಟ್ಯಾಕ್ ಮಾಡೋದು ಕಷ್ಟ. ಅಂಥದ್ರಲ್ಲಿ ಬ್ಲ್ಯಾಕ್ಔಟ್ ಆದಾಗ ಏನು ಏನು ಕಾಣಿಸಿರಲ್ಲ ಅವರಿಗೆ. ಸೊ ಪೂಂಚ್, ರಜೌರಿ, ಉರಿ, ಶ್ರೀನಗರ, ಉಧಂಪುರ್, ಸಾಂಬಾ. ಸೊ ಸದ್ಯಕ್ಕೆ ದೃಶ್ಯಗಳನ್ನು ನೋಡ್ತಾ ಇದ್ರೆ ಬ್ಲ್ಯಾಕ್ಔಟ್ ದೃಶ್ಯಗಳನ್ನು. ಅದರಲ್ಲಿ ಭಾಳ ವಿಶೇಷ ಅಂತ ಅಂದರೆ ಅಮೃತ್ಸರದಲ್ಲಿ ಗೋಲ್ಡನ್ ಟೆಂಪಲ್ ಏನಿದೆ ಅಲ್ಲಿ ಬ್ಲ್ಯಾಕ್ಔಟ್ ಒಂದು ಮಾಕ್ಟೆಲ್ ರೀತಿ ಮಾಡಲಾಯಿತು, ಅದು ಕೂಡ ಅದ್ಭುತವಾಗಿತ್ತು. ಸೊ ಪೂಂಚ್, ರಜೌರಿ, ಉರಿ, ಶ್ರೀನಗರ, ಉಧಂಪುರ್, ಸಾಂಬಾ ಇದೆಲ್ಲವೂ ಕೂಡ ಭಾರತ ಪಾಕಿಸ್ತಾನ ಗಡಿ ಪ್ರದೇಶದಲ್ಲಿ ಬರುವಂಥ ಪ್ರದೇಶಗಳು. ಸೊ ಆ ಒಂದು ಗಡಿಯನ್ನು ಹಂಚಿಕೊಳ್ಳುವಂಥ ಪ್ರದೇಶ.